News ಫೈವ್ಗೆ ಸ್ವಾಗತ. ಬಾವಿಯಲ್ಲಿ ಪತ್ತೆಯಾಗಿರುವ ಶವ, ಶವವನ್ನ ಮೇಲೆತ್ತಿ ಪರಿಶೀಲನೆ ನಡೆಸುತ್ತಿರುವ ಪೊಲೀಸರು, ಮತ್ತೊಂದೆಡೆ ಆರೋಪಿಗಳೊಂದಿಗೆ ಸ್ಥಳ ಪರಿಶೀಲನೆ ನಡೆಸುತ್ತಿರುವ ಪೊಲೀಸರು. ಈ ಎಲ್ಲ ದೃಶ್ಯಗಳು ನಮಗೆ ಕಂಡುಬಂದದ್ದು ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಖಾದ್ರಿಪುರ ಗ್ರಾಮದ ಬಳಿ. ಇಲ್ಲಿ ತನ್ನ ತಂದೆಯನ್ನ ತನ್ನ ಪ್ರಿಯಕರನೊಂದಿಗೆ ಸೇರಿ ಮಗಳು ಹಾಗೂ ಆತನ ಹೆಂಡತಿಯೇ ಬರ್ಬರವಾಗಿ ಕೊಲೆ ಮಾಡಿರ್ತಕ್ಕಂಥ ಘಟನೆಯೊಂದು ನಡೆದೇ ಹೋಗಿದೆ. ಇಲ್ಲಿ ಕೊಲೆಯಾಗಿದ್ದು ಕೋಲಾರ ಜಿಲ್ಲೆ ಕೆಜಿಎಫ್ ತಾಲೂಕು ಗೆನ್ನೇರಹಳ್ಳಿ ಗ್ರಾಮದ ಸೋಮಶೇಖರನೋನು. ಇನ್ನು ಕಳೆದ ನವೆಂಬರ್ ಆರರಂದು ಗೆನ್ನೇರಹಳ್ಳಿ ಗ್ರಾಮದ ಸೋಮಶೇಖರ್ ಕಾಣೆಯಾಗಿದ್ದಾನೆ ಅಂತ ಆತನ ಸಂಬಂಧಿಕರು ಹಾಗೂ ಸ್ನೇಹಿತರು ಆತನಿಗಾಗಿ ಹುಡುಕಾಟ ನಡೆಸ್ತಾರೆ. ಈ ವೇಳೆ ಆತ ಸಿಗದೆ ಹೋದಾಗ ಬೇತಮಂಗಲ ಪೊಲೀಸ್ ಠಾಣೆಯಲ್ಲಿ ನವೆಂಬರ್ ಹನ್ನೆರಡರಂದು ನಾಪತ್ತೆ ಪ್ರಕರಣ ದಾಖಲಿಸ್ತಾರೆ. ಹೀಗಿರುವಾಗ ಮುಳಬಾಗಿಲು ತಾಲೂಕು ಖಾದ್ರಿಪುರ ಗ್ರಾಮದ ಬಳಿ ಬಾವಿಯೊಂದರಲ್ಲಿ ವ್ಯಕ್ತಿಯೊಬ್ಬನ ಶವ ಪತ್ತೆಯಾಗಿದೆ. ಪತ್ತೆಯಾಗಿದ್ದ ಶವ ಯಾರ್ದು ಅಂತ ಮುಳಬಾಗಿಲು ಗ್ರಾಮಾಂತರ ಠಾಣಾ ಪೊಲೀಸರು ಪರಿಶೀಲನೆ ನಡೆಸಿದಾಗ ಕೊಲೆಯಾದ ವ್ಯಕ್ತಿ ಸೋಮಶೇಖರ್ ಅನ್ನೋದು ತಿಳಿದು ಬರುತ್ತೆ. ಇನ್ನು ಕೊಲೆ ಮಾಡಿದ ಹೇಗೆ ಅನ್ನೋದರ ತನಿಖೆ ಕೈಗೊಂಡ ಪೊಲೀಸರಿಗೆ ಕೆಲವೊಂದು ಆಘಾತಕಾರಿ ಅಂಶಗಳು ಬೆಳಕಿಗೆ ಬಂದವು. ಅದರಂತೆ ಇಲ್ಲಿ ಕೊಲೆಯಾದ ಸೋಮಶೇಖರ್ನ ಮಗಳು ಶೈಲಜಾ ಹಾಗೂ ಆಕೆಯ ಪ್ರಿಯಕರ ಖಾದ್ರಿಪುರ ಗ್ರಾಮದ ಸುರೇಶ್ ಹಾಗೂ ಸೋಮಶೇಖರ್ ಪತ್ನಿ ಶೋಭಮ್ಮ ಅನ್ನೋರು ಈ ಒಂದು ಕೊಲೆಯನ್ನ ಮಾಡಿದ್ದಾರೆ ಅನ್ನೋದು ತಿಳಿದು ಬಂದಿದೆ. ಇನ್ನು ಬಂಧಿತ ಆರೋಪಿಗಳು ಸೋಮಶೇಖರ್ನನ್ನ ಕೊಂದಿದ್ದಾದ್ರೂ ಯಾಕೆ ಅಂತ ವಿಚಾರಣೆ ನಡೆಸಿದಾಗ ಸೋಮಶೇಖರ್ ತನ್ನ ಪತ್ನಿ ಶೋಭಾಳ ಜೊತೆಗೆ ಇರಲಿಲ್ಲ, ಕಳೆದ ನಾಲ್ಕು ವರ್ಷಗಳಿಂದ ದೂರವಿದ್ದ. ಈ ವೇಳೆ ಶೋಭಾ ಬೇರೆ ಯಾರತ್ತೋ ಜೊತೆಗೆ ಅಕ್ರಮ ಸಂಬಂಧ ಹೊಂದಿರ್ತಾಳೆ. ಜೊತೆಗೆ ಸೋಮಶೇಖರ್ ಮೊದಲ ಮಗಳು ಶೈಲಜಾ ಕೂಡ ಗಂಡನನ್ನ ಬಿಟ್ಟು ಬಂದು ತಾಯಿ ಮನೆ ಸೇರಿದ್ದು, ಶೈಲಜಾ ಕೂಡ ಮುಳಬಾಗಿಲು ತಾಲೂಕು ಖಾದ್ರಿಪುರ ಗ್ರಾಮದ ಸುರೇಶ್ ಜೊತೆಗೆ ಅಕ್ರಮ ಸಂಬಂಧ ಹೊಂದಿರ್ತಾಳೆ. ಇದನ್ನ ಕಂಡಿದ್ದ ಸೋಮಶೇಖರ್ ಇವರಿಗೆ ಅಡ್ಡಿಯಾಗಿದ್ದ. ಹೀಗಾಗಿ ಸೋಮಶೇಖರ್ ಸತ್ರೆ ಅವನ ಹೆಸರಿನಲ್ಲಿದ್ದ ನಾಲ್ಕು ಎಕರೆ ಭೂಮಿ ನಮಗೆ ಸಿಗುತ್ತೆ ಅಂತ ಪ್ಲಾನ್ ಮಾಡಿ ನವೆಂಬರ್ ಆರರಂದು ಸೋಮಶೇಖರ್ ಮಗಳು ಫೋನ್ ಮಾಡಿ ಮುಳಬಾಗಿಲಿಗೆ ಬರೋದಕ್ಕೆ ಹೇಳ್ತಾಳೆ. ಈ ವೇಳೆ ಬಂದ ತಂದೆಯನ್ನ ಸುರೇಶ್ ಏನೋ ಮಾತಾಡಬೇಕು ಅಂತ ಕರ್ಕೊಂಡು ಹೋಗಿ ಚೆನ್ನಾಗಿ ಕುಡಿಸಿ ನಂತರ ಮತ್ತಿನಲ್ಲಿದ್ದ ಈತನನ್ನ ಸೋಮಶೇಖರ್ನನ್ನ ತನ್ನ ಖಾದ್ರಿಪುರ ಗ್ರಾಮದ ತೋಟಕ್ಕೆ ಕರೆದುಕೊಂಡು ಹೋದ ಶೈಲಜಾ ಮತ್ತು ಆಕೆಯ ಪ್ರಿಯಕರ ಸುರೇಶ್ ಕುತ್ತಿಗೆ ಕೊಯ್ದು ಕೊಲೆ ಮಾಡಿ ನಂತರ ಶವಕ್ಕೆ ಕಲ್ಲು ಕಟ್ಟಿ ಬಾವಿಯೊಳಗೆ ಬಿಟ್ಟು ಹೋಗ್ತಾರೆ. ಅದಾದ ನಂತರ ನವೆಂಬರ್ ಹದಿನೇಳರಂದು ಕೋಲಾರ ಗ್ರಾಮಾಂತರ ಪೊಲೀಸರಿಗೆ ಖಾದ್ರಿಪುರ ಗ್ರಾಮದ ಬಾವಿಯಲ್ಲಿ ಶವ ಪತ್ತೆಯಾಗುತ್ತೆ. ಈ ವೇಳೆ ಇಡೀ ಪ್ರಕರಣ ಬಯಲಾಗುತ್ತೆ. ಒಟ್ಟಾರೆ ಅಕ್ರಮ ಸಂಬಂಧಕ್ಕೆ ಬಿದ್ದಿದ್ದ ತಾಯಿ ಹಾಗೂ ಮಗಳು ತಮ್ಮ ಅಕ್ರಮಕ್ಕೆ ಅಡ್ಡಿಯಾಗಿದ್ದ ತಂದೆಯನ್ನೇ ಕೊಲೆ ಮಾಡಲು ಮಗಳಿಗೆ ತಾಯಿ ಸಾಥ್ ನೀಡಿದ್ದು ಮಾತ್ರ ಸಮಾಜದಲ್ಲಿ ಯಾವುದೇ ಸಂಬಂಧಗಳಿಗೆ ಬೆಲೆ ಇಲ್ಲದಂತೆ ಮೃಗಗಳಿಗೂ ಕಡೆಯಾಗಿ ನಡೆದುಕೊಂಡಿರೋದು ಇಲ್ಲಿ ಮಾನವೀಯ ಸಮಾಜ ತಲೆ ತಗ್ಗಿಸುವಂತೆ ಮಾಡಿದ್ದು ಮಾತ್ರ ದುರಂತ. Vimala Deepak, News E five, Kolar. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಇ ಫೈವ್.
ಗಿನೇರಳ್ಳಿ ನಮ್ಮದು. ನಮ್ಮ ಅಣ್ಣ ಸೋಮಶೇಖರ, ಸುಧಾ ನಮ್ಮ ಅಣ್ಣನ ಅತ್ತಿಗೆ. ಅವರು ನನ್ನ ಅಣ್ಣನೂ ಸಾಯಿಬಿಟ್ಟಿದ್ದಾರೆ. ನನ್ನ ಮಗಳು, ನನ್ನ ಅಣ್ಣನ ಮಗಳು, ನನ್ನ ಅಣ್ಣನ ಮಗಳು ಸು ಶೈಲಜಾ ಅವರೆಲ್ಲ ನನ್ನ ಅಣ್ಣನ ಮಗಳು ಸಾಯಿಸಾಕ್ಬಿಟ್ಟಿದ್ದಾರೆ. ಇನ್ನೇನೋ ಕಾರಣ ನನಗೆ ಗೊತ್ತಿಲ್ಲ. ಕೆಲಸ ಮಾಡ್ತಾಯಿದ್ರು, ನನ್ನ ಜೊತೆಯಲ್ಲೇ ಹೋಗ್ಬಿಟ್ಟು ಬರ್ತಾಯಿದ್ರು ಯಾವಾಗಲೂ. ಗಾರೆ ಕೆಲಸ ಊರಲ್ಲೇ ಮಾಡ್ತಾಯಿದ್ವು. ಆವಾಗ ಬುಧವಾರ ಅಂತ ನನ್ನ ಆರನೇ ತಾರೀಕು ಹನ್ನೊಂದನೇ ತಿಂಗಳು. ಆವಾಗ ನನ್ನ ಹೇಳ್ಬಿಟ್ಟು ಹೋಗಲಿಲ್ಲ ಅವನು. ನಮ್ಮಮ್ಮ ಹತ್ರ ಬಂದು ಐನೂರು ರೂಪಾಯಿ ಕಾಸು ಇಸ್ಕೊಂಡು ಬಿಟ್ಟು, ಅಮ್ಮ ನನ್ನ ಮಗಳು ಕ ನನ್ನ ಮಗಳು ಕರೀತಾ ಇದ್ದಾರೆ ಮುಳ್ಬಾಗ್ಲಿಗೆ ಅಂತ ಫೋನ್ ಮಾಡಿದ್ದು. ಆಮೇಲೆ ಬಂದು ಅಷ್ಟೇ ಸರ್. ಏನೂ ಗೊತ್ತಾಗಲಿಲ್ಲ ಸರ್. ನನ್ನ ಜಮೀನೇನೋ ಈಸ್ಕೊಳ್ಬೇಕಂತ ಏನೋ ಇಷ್ಟ ಇದ್ರೇನೋ ಅವ್ರಿಗೆ.
ಏನೋ ಟಾರ್ಚರ್ ಕೊಡ್ತಾ ಇದ್ರಂತೆ.
ಏನೂ ಇಲ್ಲ ಸರ್. ನಮ್ಮ ಅಣ್ಣ ಅಂಥವನಲ್ಲ. ನೇರಲ್ಲಿಗೆ ಬಂದರೆ ಕೇಳಿರಿ ಯಾರನ್ನ, ನಾನು ಇಲ್ಲೇ ಇರ್ತೀನಿ, ಹೋಗಿ ಕೇಳಿರಿ ಅಷ್ಟವರು ಅಂತ. ಇಲ್ಲ ಸರ್, ಹದಿನೈದು ದಿವಸಕ್ಕೆ ಒಂದು ಸಾರಿ ಅಂತ ಎಷ್ಟೇ ಸರ್ ಕುಡಿತಾಯಿದ್ದು. ಏನೋ ನನ್ನ ಇಸ್ಕೊಂಡು ಬಂದರೆ ಅಷ್ಟು ಕುಡಿತಾಯಿದ್ನು ಅಷ್ಟೇ. ಬಾಧೆ ಒಂದು ನನಗೂ ನೋವಾಗುತ್ತಲ್ಲ, ಅಷ್ಟು ಮಾತ್ರ ಸರ್.
ದುರದೃಷ್ಟಕರ ಅಂತ ಒಂದು ಕೊಲೆ ಆಗಿದೆ ಸರ್ ಇದು. ಈಗ ನನಗೆ ತಿಳಿದ ಮಟ್ಟಿಗೆ ಇಂಥ ಒಂದು ಮರ್ಡರ್ ಆಗಿರೋದು ಇದೇ ನನ್ನ ಸರ್ವಿಸ್ನಲ್ಲಿ ಮೊದಲನೇ ಬಾರಿ. ತಂದೆಯನ್ನು ಮಗಳು ಕೊಂದಿರೋದು ಅಂದರೆ ನಮಗೆ ಮೈ ಜುಮ್ಮನ್ನುತ್ತೆ. ಮಗಳೇ ಮಾಡಿರೋದು ಈ ಕೆಲಸ. ತಾಯಿ ಮತ್ತು ಮಗಳು ಸೇರಿಕೊಂಡು ಇವನು ಇವು ಯಾವ ಸರ್ ಇದು ಕಾದ್ರಿಪುರದ ಸುರೇಶ್ ಅನ್ನೋ ಒಬ್ಬ ಹುಡುಗನ ಇಟ್ಕೊಂಡು ಮರ್ಡರ್ ಮಾಡಿರೋದು ಅಂತ ನಮಗೆ ಗೊತ್ತಾಗಿದೆ. ಅದರಿಂದ ನಾವು ಸರ್ಕಾರವನ್ನು ಮತ್ತು ಪೊಲೀಸ್ ಇಲಾಖೆಯನ್ನು ನಾವು ಕೋರಿಕೊಳ್ಳುವುದೇನೆಂದರೆ.
ಮುಳಬಾಗಿಲು ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಖಾದ್ರಿಪುರ ಅನ್ನೋ ಒಂದು ಹಳ್ಳಿಯಲ್ಲಿ ನಮಗೆ ಬಾವಿಯಲ್ಲಿ ಒಂದು ಬಾಡಿ ಸಿಗುತ್ತೆ. ಈ ಬಾಡಿ ಬಂದ್ಬಿಟ್ಟು ನಮ್ಮ ಬೇತ್ಮಂಗ್ಲದಲ್ಲಿ ಸೋಮಶೇಖರ್ ಅನ್ನೋ ಒಬ್ಬ ವ್ಯಕ್ತಿ ಇದು ಅಂತ ನಮಗೆ ತಿಳಿದು ಬರುತ್ತೆ. ಈ ವ್ಯಕ್ತಿ ಬೇತಮಂಗಲ ಪೊಲೀಸ್ ಸ್ಟೇಷನಲ್ಲಿ ಹನ್ನೆರಡನೇ ತಾರೀಕು ಮಿಸ್ಸಿಂಗ್ ಕಂಪ್ಲೇಂಟಲ್ಲಿ ಫೈಲ್ ಮಾಡಿರ್ತಾರೆ, ಇವನು ಆರನೇ ತಾರೀಕಿಂದ ಮನೆಗೆ ಬಂದಿರೋದಿಲ್ಲ ಅಂತ. ಇವನನ್ನು ನಾವು ಐಡೆಂಟಿಫೈ ಮಾಡಿ ಈ ಬಾಡಿನ ಆಚೆ ತೆಗೆದಾಗ ಅವನ ಕತ್ತನ್ನು ಅವರು ಕಂಪ್ಲೀಟಾಗಿ ಕೊಯ್ದಿರೋದು ನಮಗೆ ಕಂಡು ಬರುತ್ತೆ. ಈ ಒಂದು ನಿಟ್ಟಿನಲ್ಲಿ ನಾವು ಇನ್ವೆಸ್ಟಿಗೇಷನನ್ನು ಶುರು ಮಾಡಿದಾಗ ಈ ಸೋಮಶೇಖರ್ ಅನ್ನೋ ವ್ಯಕ್ತಿಯ ಹೆಂಡತಿ ಯಾರು ಶಾಂತಮ್ಮ ಅಂತ ಇದ್ದಾರೆ, ಮತ್ತು ಅವಳ ದೊಡ್ಡ ಮಗಳಾದ ಶೈಲಜಾ ಅನ್ನೋರು ಇಬ್ಬರ ಮೇಲೆ ನಮಗೆ ಒಂದು ಡೌಟ್ ಬರುತ್ತೆ. ಅವ್ರನ್ನ ನಾವು ವಿಚಾರಣೆ ಮಾಡಿದಾಗ ಇವರಿಬ್ಬರೇ ಸೇರಿಬಿಟ್ಟು ಸುರೇಶ್ ಅನ್ನೋ ಮತ್ತೊಬ್ಬ ವ್ಯಕ್ತಿಯನ್ನು ಇಟ್ಕೊಂಡು ಇವನನ್ನು ಅವರು ಮರ್ಡರ್ ಮಾಡಿಸಿದ್ದಾರೆ ಅಂತ ನಮಗೆ ತಿಳಿದು ಬರುತ್ತೆ.